ಅಹಮದಾಬಾದ್ನ ವಿಮಾನ ಪತನ ದುರಂತ ಏನಿತ್ತು ನಿನ್ನೆ ಮಧ್ಯಾಹ್ನ ಆಗಿರುವಂತದ್ದು, ಇದರಲ್ಲಿ ಇನ್ನೂರ ನಲವತ್ತೆರಡು ಜನ ಪ್ರಯಾಣಿಕರು ಇದ್ರು ಅನ್ನಂತ ಮಾಹಿತಿ. ಅವರಲ್ಲೂ ಕೂಡ ಇವರು ಒಬ್ರು ವಿಜಯ್ ರೂಪಾನಿ, ಗುಜರಾತ್ ಮಾಜಿ ಸಿಎಂ ಆಗಿದ್ರು ವಿಜಯ್ ರೂಪಾನಿ ಅವರು. ಪ್ರವಾಸಕ್ಕೆ ಅಂತ ತೆರಳಿದ್ರು. ಇಂತಹ ಸಂದರ್ಭದಲ್ಲಿ ಅವರೂ ಕೂಡ ಮೃತಪಟ್ಟಿರುವಂತದ್ದು ಕನ್ಫರ್ಮ್ ಆಗಿದೆ. ಹಾಗಾಗಿ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳೋದಕ್ಕೆ ಪ್ರಧಾನಿ ಮೋದಿ ಅವರು ತೆರಳಿ ಸಾಂತ್ವನ ಹೇಳಿದ್ದಾರೆ, ಸಂತಾಪ ಸೂಚಿಸಿದ್ದಾರೆ. ನಿನ್ನೆಯಷ್ಟೇ ಮಾಹಿತಿ ಇತ್ತು ಇದರ ಬಗ್ಗೆ. ಬಹುಶಃ ಈ ಒಂದು ದುರಂತದಲ್ಲಿ ವಿಜಯ್ ರೂಪಾನಿ ಅವರು ಕೂಡ ಇರಬಹುದು. ಯಾಕೆ ಅಂತಂದ್ರೆ ಅದೇ ಫ್ಲೈಟ್ ನಲ್ಲಿ ಅವರು ಕೂಡ ಪ್ರಯಾಣ ಮಾಡ್ತಾ ಇದ್ರು ಅಂತ. ಇದೀಗ ಕನ್ಫರ್ಮ್ ಆಗಿರುವಂತದ್ದು ವಿಜಯ್ ರೂಪಾನಿ ಅವರು ಕೂಡ ಮೃತಪಟ್ಟಿದ್ದಾರೆ ಈ ಒಂದು ಘಟನೆಯಲ್ಲಿ ಅಂತ. ವಿಜಯ್ ರೂಪಾನಿ ನಿವಾಸಕ್ಕೆ ಮೋದಿ ಅವರು ಭೇಟಿ ನೀಡಿದ್ದಾರೆ. ಭೇಟಿ ನೀಡಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಇದರ ಜೊತೆಗೆ ಕೇವಲ ಇವರೇ ಅಂತಲ್ಲ, ಇನ್ನು ಬೇರೆ ಬೇರೆ ಜನ ಎಷ್ಟು ಇನ್ನೂರ ನಲವತ್ತೊಂದು ಜನ ಏನು ಮೃತಪಟ್ಟಿದ್ರು ಅವರ ಒಂದು ಕುಟುಂಬಗಳಿಗೂ ಕೂಡ ಪ್ರಧಾನಿ Narendra Modi ಅವರು ಮಧ್ಯಾಹ್ನ ಇಂದು ಮಧ್ಯಾಹ್ನ ಸಾಂತ್ವನ ಹೇಳಿದ್ರು. ಸಿವಿಲ್ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಆ ಒಂದು ಸಂದರ್ಭದಲ್ಲಿ ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದಾರೆ, ಧೈರ್ಯ ತುಂಬಿದ್ದ. ಅಂದ ಹಾಗೆ ವಿಜಯ್ ರೂಪಾನಿ ಗುಜರಾತ್ನ ಮಾಜಿ ಸಿಎಂ ಆಗಿದ್ರು. ಅವರ ಒಂದು ಮನೆಗೂ ಕೂಡ ಹೋಗಿ ಪ್ರಧಾನಿ ಮೋದಿ ಅವರು ಸಂತಾಪ ಸೂಚಿಸಿರುವಂತದ್ದು.